ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದಿನಾಂಕ 25/1/2025ರಂದು ಸುಮಾರು ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಅದೇ ರೀತಿಯಾಗಿ ವಾಟ್ಸಪ್ ಚಾನಲ್ಗಳಲ್ಲಿ ಹರಿದಾಡಿರ್ತಕ್ಕಂತಹ ಒಂದು ಸುದ್ದಿ ಯಾವುದು ಅಂತಂದರೆ, 7,000 ಸಹಾಯಕ ಪ್ರಾಧ್ಯಾಪಕರ ನೇಮಕ ಡಾಕ್ಟರ್ MC Sudhakar ಅಂತಕ್ಕಂತಹ ಏನೋ ಒಂದು ಟೈಟಲನ್ನು ಒಳಗೊಂಡಂತಹ ಒಂದು ಪತ್ರಿಕೆಯ ತುಣುಕು ಹಲವಾರು ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗಳಲ್ಲಿ ಹರಿದಾಡಿದೆ. ಸೊ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಆಲ್ರೆಡಿ ಇವಾಗ ಒಂದು ತಿಂಗಳ ಹಿಂದೆ ನಡೆದಂತಹ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸುಮಾರು 1033 ಹುದ್ದೆಗಳಿದ್ದಾವೆ, ಅವುಗಳನ್ನು ಭರ್ತಿ ಮಾಡ್ತೀವಿ ಅಂತೇಳಿ ಶಿಕ್ಷಣ ಸಚಿವರಾಗಿರ್ಬೋದು, ಅದೇ ರೀತಿಯಾಗಿ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತಹ ಸಭೆಯಲ್ಲಿ ತೀರ್ಮಾನ ಕೂಡ ಮಾಡಿದರು. ಬಟ್ ಇವಾಗ ಹೇಳ್ತಾ ಇದ್ದಾರೆ 7,000 ಸಹಾಯಕ ಪ್ರಾಧ್ಯಾಪಕರ ನೇಮಕ ಅಂಥೇಳಿ. ಸೊ ಹಲವಾರು ಅಭ್ಯರ್ಥಿಗಳ ಒಂದು ಹಾದಿಯನ್ನು ತಪ್ಪಿಸುವಂಥ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಅಂಥೇಳಿ ಗೋಚರ ಆಗ್ತದೆ. ಸೊ ಆಲ್ಮೋಸ್ಟ್ 7,000 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಅಂತಕ್ಕಂಥದ್ದು ಒಂದೇ ಸಮಯದಲ್ಲಿ ಆಗ್ತದ ಅನ್ನುವಂತಹ ಪ್ರಶ್ನೆಯೂ ಕೂಡ ಎಷ್ಟೋ ಅಭ್ಯರ್ಥಿಗಳಲ್ಲಿ ಮೂಡ್ತಾ ಇದೆ. ಸ್ನೇಹಿತರೆ, 1033 ಹುದ್ದೆಗಳನ್ನು ತುಂಬೋದಕ್ಕೆ ಆರ್ಥಿಕ ಇಲಾಖೆಗೇ ಇವರು ಪ್ರಸ್ತಾಪನೆಯನ್ನು ಸಲ್ಲಿಸಿದ್ದಾರೆ ಅಂತೇಳಿ ಸೊ ಮೊನ್ನೆ ನಡೆದಂತಹ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಹೇಳಿದ್ದಾರೆ. ಬಟ್ ಇವಾಗ 7,000 ಹುದ್ದೆಗಳು ಅಂಥೇಳಿ ಶಿಕ್ಷಣ ಸಚಿವರು ಹೇಳ್ತಾ ಇದ್ದಾರೆ. ಬಟ್ ಇದು ನಿಜಾನ ಸುಳ್ಳ ಅಂತೇಳಿ ಇನ್ನೂ ಕೂಡ ಕೂಲಂಕುಷವಾಗಿ ನಾವು ನೋಡಬೇಕಾಗ್ತದೆ. ಬಟ್ ಆಲ್ಮೋಸ್ಟ್ ನಮಗೆ ಬರುವಂತಹ ಮಾಹಿತಿ ಏನಂತಂದರೆ, 1033 ಹುದ್ದೆಗಳನ್ನು ಆದಷ್ಟು ಬೇಗನೆ ತುಂಬುವಂತಹ ಪ್ರಯತ್ನವನ್ನು ಮಾಡ್ತಾರೆ ಅನ್ನುವಂತಹ ಸುದ್ದಿಗಳು ತುಂಬ ಇದೆ. ಸೊ 7,000 ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅನ್ನುವಂತಹ ಒಂದು ಏನು ಸುದ್ದಿ ಇದೆ, ಅದು ಆಲ್ಮೋಸ್ಟ್ ನಾವೆಲ್ಲರೂ ಕೂಡ ಅಲ್ಲಗಳಿಬೇಕಾಗ್ತದೆ. ಬರುವಂತಹ ದಿನಮಾನಗಳಲ್ಲಿ ವಿಶ್ವವಿದ್ಯಾಲಯದಲ್ಲಿರುವಂತಹ ಬೋಧಕ ಬೋಧಕೇತರಾಗಿರ್ಬೋದು, ಅದೇ ರೀತಿಯಾಗಿ ಈ 1033 ಹುದ್ದೆಗಳ ಸಹಾಯಕ ಪ್ರಾಧ್ಯಾಪಕರು ಅಂತ ಏನು ಸುದ್ದಿ ಇದೆಯಲ್ಲ, ಸೊ ಇದು ಭರ್ತಿಯಾಗುವಂತಹ ಸಾಧ್ಯತೆಗಳು ತುಂಬಾ ಇದೆ ಸ್ನೇಹಿತರೆ. ಬಟ್ ಇದೇ ವರ್ಷ ಆಗ್ತದಾ ಅಥವಾ ಮುಂದಿನ ವರ್ಷ ಆಗ್ತದಾ, ಅದನ್ನು ನಾವೆಲ್ಲರೂ ಕೂಡ ಇನ್ನೂ ಕಾದು ನೋಡಬೇಕಾಗ್ತದೆ. ಬಟ್ ಆಗುವಂತಹ ಸಾಧ್ಯತೆಗಳಿದೆ. 1,000 ಹುದ್ದೆ ಆದರೂ ಕೂಡ ಏನಾಗ್ಬೋದು ಅಂತಂದರೆ ಭರ್ತಿಯಾಗುವಂತಹ ಸಾಧ್ಯತೆ ಇದೆ. ಬಟ್ ಈ 7,000 ಹುದ್ದೆಗಳು ಅಂತ ಏನು ಹೇಳ್ತಾ ಇದ್ದಾರಲ್ಲ, ಇದು ನಮ್ಮೆಲ್ಲರನ್ನೂ ಕೂಡ ದಾರಿ ತಪ್ಪಿಸುವಂಥ ಪ್ರಯತ್ನ ಅಂತೇಳಿ ನಾವು ಕಾಣ್ಬೋದು ಸ್ನೇಹಿತರೆ. ಆಲ್ಮೋಸ್ಟ್ 1,000 ಹುದ್ದೆ ಭರ್ತಿಯಾಗುವಂತಹ ಸಾಧ್ಯತೆಗಳು ತುಂಬ ದಟ್ಟವಾಗಿ ಕಾಣ್ತಾ ಇದೆ. ಸೊ ಮುಂದಿನ ದಿನಮಾನಗಳಲ್ಲಿ ಈ 1,000 ನೋಟಿಫಿಕೇಷನ್ ಯಾವಾಗ ಬರ್ತದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಕಾಯ್ದು ನೋಡೋಣ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.